ವಂದಿಸ್ತೇನೆ. ಮಾಧ್ಯಮದವರು ಕೂಡ ತಾವು ಕೂಡ ಹೆಚ್ಚೆಚ್ಚು ಪ್ರಚಾರ ಮಾಡಿ ಕನ್ನಡ ಚಿತ್ರರಂಗಗಳು ಯಶಸ್ವಿ ಆಗ್ಲಿ ಅಂತ ಹೇಳಿ ತಾವು ಕೂಡ ಅದಕ್ಕೆ ಬೆಂಬಲವಾಗಿ ನಿಲ್ತೀರಿ ಅಂತ ಹೇಳಿ ನಾನಾದ್ರೂ ಭಾವಿಸಿ ನನಗೂ ಕೂಡ ಅವಕಾಶ ಮಾಡಿಕೊಟ್ಟು ಬರಲೇಬೇಕು ಅಂತ ಹೇಳಿ ನಮ್ಮ ಹುಡುಗರೆಲ್ಲ ಕೇಳಿದ್ರು. ಆಯ್ತು ಬರ್ತೀನಿ ಅಂತ ಹೇಳಿದ್ರೆ ನಾನು ಇನ್ನೊಂದು ಅರ್ಧ 1 ಅವರ್ ಜಲ್ದಿನೇ ಬರ್ಬೇಕಾಗಿತ್ತು. ಮಳೆ, ಟ್ರಾಫಿಕ್ಕು. DK shivakumar ಅವರು ಕೂಡ ನನ್ಗೆ ಡೆಲ್ಲಿಯಿಂದ ಫೋನ್ ಮಾಡಿದ್ರು, ನೀನಾದ್ರೂ ಹೋಗು, ಮಿಸ್ ಮಾಡಬೇಡ ಅಂತೇಳಿ. ಕಾರಣ ಏನು ಅಂತ ಹೇಳಿದ್ರೆ ಅವರೇ ಕೊಟ್ಟಿದ್ದಂತ ಸಮಯ, ಅವರು ಡೆಲ್ಲಿಯಿಂದ ಬರ್ಬೇಕಾಯ್ತು. 1:30 ಫ್ಲೈಟ್ಗೆ ಬರ್ತೀನಿ ಅಂತ ಹೇಳಿ 1:30ಗೆ ಬುಕ್ ಆಗಿತ್ತು. ಫ್ಲೈಟ್ ಡಿಲೇ ಆಗಿದೆ. ಸೊ 7:30ಗೆ ಲ್ಯಾಂಡಿಂಗ್ ಅಂತ ಕಾಣಿಸುತ್ತೆ. ಸೊ ಹಾಗಾಗಿ ತಡ ಆಗಿದೆ. ಅವರ ಶುಭಕಾಮನೆಗಳನ್ನು ಕೂಡ ಈ ಸಿನಿಮಾಕ್ಕೆ, ಕನ್ನಡ ಚಿತ್ರರಂಗಕ್ಕೆ ಮತ್ತು ಹೊಸ ಪ್ರಯತ್ನ ಮಾಡಿರ್ತಕ್ಕಂಥ ನಾಗರಾಜ್ ಮತ್ತು ಅಭಿಜಿತ್ ಅವರೆಲ್ಲ ತಂಡಕ್ಕೆ ಇದೆ ಅಂತಕ್ಕಂಥ ಮಾತನ್ನ ಹೇಳ್ತಾ ತಮ್ಮೆಲ್ಲರಿಗೂ ವಂದಿಸಿ ಶುಭ ಹಾರೈಸ್ತೇನೆ. ಧನ್ಯವಾದಗಳು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.